ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸರ್ಕಾರವು ರಾಜ್ಯದ ಮಹಿಳೆಯರನ್ನು ಗಮನದಲ್ಲಿಟ್ಟುಕೊಂಡು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದು, ಇವು ಸದ್ಬಳಕೆಯಾಗಿ ಎಲ್ಲರ ಮೆಚ್ಚುಗೆ ಪಡೆದಿರುವುದು ಶ್ಲಾಘನೀಯ ಎಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮುರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗುರುವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿಗಳಿಂದ ಏರ್ಪಡಿಸಿದ್ದ ದೇವಸಮುದ್ರ ಹೋಬಳಿ ಮಟ್ಟದ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಸಮಾವೇಶದಲ್ಲಿ ಮಾತನಾಡಿದರು. ಸರ್ಕಾರ ನೀಡಿರುವ ಐದು ಗ್ಯಾರಂಟಿಗಳ ಮೇಲೆ ನಿಮಗಿರುವ ಗೌರವ ಎಷ್ಟಿದೆ ಎನ್ನುವುದು ನೀವು ಈ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವುದರಿಂದ ಕಂಡುಬರುತ್ತಿದೆ. ಹೋಬಳಿ ವ್ಯಾಪ್ತಿಯ ಆರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಫಲಾನುಭವಿಗಳಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಮಹಿಳೆಯರು ತಮ್ಮ ಕುಟುಂಬ ಹಾಗೂ ಮಕ್ಕಳ ಶ್ರೇಯಸ್ಸು ಮತ್ತು ಅಭಿವೃದ್ಧಿಗೆ ಸದಾ ಚಡಪಡಿಸುತ್ತಿರುತ್ತಾರೆ. ಈ ದೃಷ್ಟಿಯಿಂದಲೇ ಸರ್ಕಾರವು ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿ ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಮಾತನ್ನು ಉಳಿಸಿಕೊಂಡಿದೆ. ನಿಮ್ಮನ್ನು ನಾವು ಗ್ಯಾರಂಟಿಗಳ ಮೂಲಕ ನೋಡಿಕೊಂಡಿದ್ದೇವೆ, ನಿಮ್ಮನ್ನು ನೀವು ಸದಾ ನೋಡಿಕೊಳ್ಳಿ ಎಂದು ಮಾರ್ಮಿಕವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ Nagaveni, tahsildar T Jagadish, taluk panchayat E O M R Prakash, ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಮಾಲತಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ Ananthamma, P D O Gundappa, water supply A W Harish, C D P Naveen Kumar, ಪಶುಸಂಗೋಪನಾ ಇಲಾಖೆ ಎಡಬ್ಲ್ಯೂ ಡಾಕ್ಟರ್ ರಂಗಸ್ವಾಮಿ, ಜಿಲ್ಲಾ ಪಂಚಾಯತ್ ಉಪವಿಭಾಗ ಎಡಬ್ಲ್ಯೂ ನಾಗನಗೌಡ, ಬೆಸ್ಕಾಂ ಎಡಬ್ಲ್ಯೂ ಪ್ರಸಾದ್, ಮುಖಂಡ ಕುಮಾರಸ್ವಾಮಿ ಇದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಕಾರಣ ಯಾಕಂದ್ರೆ ಒಂದ್ಸಾರಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಪಡ್ಕೊಂಡ್ಮೇಲೆ ಯಾರೊಬ್ರು ಕೂಡ ಮುಖ ತಿರುಗಿ ತೋರಿಸಲ್ಲ. ಹೊಸದಾಗಿ ಏನಾದರೂ ಬರಬೇಕು ಅಂತಂದ್ರೆ ಎಲ್ಲರೂ ಸೇರ್ತಾರೆ. ಇಂಥ ಕಾರ್ಯಕ್ರಮ ಇಲ್ಲಿ ಆಗಬಾರ್ದು ಅಂತೇಳಿ ನನ್ನ ಉದ್ದೇಶ ಅದಾಗಿತ್ತು. ಆದ್ರೂ ಕೂಡ ಫಲಾನುಭವಿಗಳು ಫಲಾನುಭವವನ್ನು ಹೊಂದಿರತಕ್ಕಂಥ ಎಲ್ಲ ಕೂಡ ಫಲಾನುಭವಿಗಳು ನೀವು ತಾವೆಲ್ಲ ಇವತ್ತು ಭಾಗವಹಿಸಿರ್ತಕ್ಕಂಥ ಸಂದರ್ಭ ನೋಡಿದ್ರೆ ನಿಜವಾಗ್ಲೂ ಕೂಡ ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಹೋಬಳಿ ಮಟ್ಟದ ಎಲ್ಲ ಜನತೆಯಲ್ಲಿ ಕೂಡ ಆ ಒಂದು ಆತ್ಮ ವಿಮರ್ಶಾತ್ಮಕವಾಗಿ ಬರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ, ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆ ಮೇಲೆ ನಿಮಗೆ ಗೌರವ ಇದೆ ಅಂತೇಳಿ ನಾನು ನಿಜವಾಗ್ಲೂ ಕೂಡ ಇವತ್ತು ನಾನು ಕಣ್ಣಾರ ನೋಡ್ತಾ ಇದ್ದೀನಿ. ಬಹಳ ಜನ ಇವತ್ತು ಬರಬೇಕಾಗಿತ್ತು. ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪಡ್ಕೊಂಡಿರ್ತಕ್ಕಂಥವ್ರು ಬರ್ತಾರೆ ಅಂತೇಳಿ ಬಹಳ ಜನ ಅಂದ್ಕೊಂಡೆ. ಕೆಲವು ಕಾರಣಾಂತರಗಳಿಂದ ಕೆಲವು ಹೆಣ್ಮಕ್ಳು ಬರ್ಲಿಕ್ಕಾಗಿಲ್ಲ. ಆದ್ರೂ ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಯೋಜನೆಗಳಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ವೇದಿಕೆ ಮೂಲಕ ಅವರಿಗೆ ಕೇಳ್ಕೊಳ್ತೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.